ಅಲ್ಲ ಕಣ ಅಪರೂಪದ ಮುಳ್ಳಂದಿ, ಏನು ಊರಿಂದ ನಿಮ್ಮ ತಂಗಿನೇ ಏನಾನ ಕರ್ಕೊಂಬಂದಿದ್ದೆ ಅಥವಾ ಯಾರನ ನಿಮ್ಮ ಸಂಬಂಧಿಕರೇ? ಯಾರು ಹೇಳು? ರಾಣಿ ರಾಣಿ ಅಂತ ಆಗಿಂದ ಬಾಯಿ ಬಡ್ಕಂತಿದ್ರೆ ಯಾರ ರಾಣಿ ಅಂತ ನಿನಗೆ ತಂದು ಕೊಡಕ್ಕಾಕತ್ತ? ಹೇಳು, ನಾನು ಸಹಾಯ ಮಾಡ್ತೀನಿ. ಅದು ಯಾರ ರಾಣಿ, ಏನು ಎತ್ತ, ಅಥವಾ ಏನೋ ನಾನೇನು ಲವ್ ಮಾಡೋ ಹುಡುಗಿನೇ ಅಂತ ಗೊತ್ತಾದ್ರೆ ನಾನು ನಿನಗೆ ಹುಡ್ಕಕ್ ಸಹಾಯ ಮಾಡ್ತೀನಿ, ಹೇಳಯ್ಯ.
ಲೋಲಂದು ಅಕ್ಕ, ಯಾರು ಇದು? ಈ ಅಣ್ಣ ಯಾಕೆ ಅವಾಗಿಂದ ಪಾಪ ತುಂಬ ದುಃಖ ಪಟ್ಕೊಂಡು ರಾಣಿ ರಾಣಿ ಅಂತ ಹುಡುಕ್ತಿದ್ದಾರೆ? ಯಾರು ಇವರು?
ಅಯ್ಯೋ, ಇವನ ಮುಬಿನ, ನನ್ನ ಫ್ರೆಂಡು ವಿಶಾಲಕ್ಕ ಅಂತ ಇದ್ದಾಳೆ. ಅವ್ರ ಮನೆಗೆ ಕೆಲಸ ಮಾಡ್ಕೊಂಡು ಹೊಲ ಮನೆ ಎಲ್ಲ ನೋಡ್ಕೊಂತ ಇರ್ತಾನೆ. ಇವನು ಅಪರೂಪದ ಮುಳ್ಳಂದಿ ಕಣಮ್ಮ. ನಿನಗೆ ಇನ್ನು ಅವ್ರು ಯಾರು ಪರಿಚಯ ಇಲ್ಲ, ಇನ್ನು ಫಸ್ಟಿಗೆ ನಾನೇ ಪರಿಚಯ ಆಗಿದ್ದೀನಲ್ಲ, ಅವ್ರನ್ನೆಲ್ಲ ಒಂದಿನ ಪರಿಚಯ ಮಾಡಿಸ್ತೀನಿ. ನೀನು ಬಿರಿಯಾನಿ ಮಾಡಿ ಕರಿ, ಅವ್ರನ್ನ ಜೊತೆಗೆ ಕರ್ಕೊಂಬರ್ತೀನಿ ನಾನು. ತಡಿ, ಎಂದಿ ಏನು ಗೋಳ್ ಕೇಳಿ ಅವ್ನು ಬಗೆಹರ್ಸೋಣಂತೆ.
ಹೌದಾ ಲೋಲಂದು ಅಕ್ಕ, ಇನ್ನು ನಿನಗೆ ಬೇರೆ ಫ್ರೆಂಡ್ಸ್ ಎಲ್ಲ ಇದ್ದಾರಾ? ಸರಿ ಸರಿ, ಎಲ್ಲರೂ ಒಂದ್ಸರಿ ನಮ್ಮ ಮನೆಗೆ ಕರ್ಕೊಂಬನ್ರಿ. ನಾಳೆನೇ ಕರ್ಕೊಂಬನ್ರಿ. ಒಳ್ಳೆ ಬಿರಿಯಾನಿ ಮಾಡಿ ನಿಮಗೆಲ್ಲ ಊಟಕ್ಕೆ ಹಾಕ್ತೀನಿ ನಾನು. ನಮ್ಮದು ಮರಂದು ಇದ್ದಾರಲ್ಲ, ಅವರಿಗೆ ಹೇಳಿ ಒಳ್ಳೆ ಚಿಕನ್ನು ಬಿರಿಯಾನಿ ಮಾಡಿ, ಕಬಾಬ್ ಮಾಡಿ ಇಟ್ಟಿರ್ತೀನಿ ನಾನು.
ಆಯ್ತು ಮುಬಿನ, ಹಂಗೆ ಮಾಡು. ನಾ ಮೂವರಿದೀವಿ. ನಾವು ಜೀವದ ಗೆಳತಿಯರು ಗೊತ್ತೇ? ಅದ್ರ ಜೊತೆ ನೀನೊಬ್ಬ ಸೇರ್ಕೆವಂತೆ. ಇವಂದೇನು ಆಗ್ಲಿಂದ ಆರ್ಭಟ ಹತ್ತಿ ಬಿಟ್ಟತವ ರಾಣಿ ರಾಣಿ ಅಂತ. ಅದು ಯಾರಂತನೂ ಹೇಳುವಲ್ಲ, ಏನಿಲ್ಲ. ತಡಿ, ಕೇಳಿ ಅದೇನು ಬಗೆಹರ್ಸೋನೆ ಒಂದು ಸಮಸ್ಯೆನ. ಅದೇನಂತ ಹೇಳ್ತೀಯ, ಹೇಳಲ್ಲ. ಇಲ್ಲ ಹೋಗಲ್ಲ, ಅಲ್ಲೆಲ್ಲ ಐತೆ ನನ್ನ ರಾಣಿನೋ ಪಾಣಿನೋ, ಯಾರನ್ನೋ ಯಾವ ಹುಡ್ಕೊಂಬಂದಿಯ, ಹೋಗಿ ಹುಡ್ಕೊಂಡನ ಬರೋದ. ಇಲ್ಲ, ಅದೇನಂತನೂ ಹೇಳಂಗಿಲ್ಲ, ಏನಿಲ್ಲ. ಏನ್ ಬಾಯಿಗೆ ಕೊಡಿಸಿಕೊಂಡತೇನಲ್ಲ ನಿನಗೆ? ಆಗ್ಲಿಂದ ಏನೋ ಡಿಸ್ಕೋ ಡ್ಯಾನ್ಸ್ ಮಾಡ್ದಂಗೆ ಮಾಡ್ತಾದಾನೆ.
ಲೋಲಕ್ಕ, ಅದು ಏನು ಗೊತ್ತಾ, ಅದು ನನ್ನ ರಾಣಿ ಕಣಕ್ಕ. ನೀನು ಏನಕ್ಕ ನೀನು ಬಾಯಿಗೆ ಬಂದಂಗೆ ಮಾತಾಡ್ತೀಯ? ನನ್ನ ರಾಣಿ ನಾನು ತಗೊಂಬಂದು ಎಷ್ಟು ದಿನ ಆಗಿತ್ತು ಗೊತ್ತೇ? ಈ ಕೈ ತುಂಬ ನಾನು ದುಡ್ಡು ಸಂಪಾದನೆ ಮಾಡ್ತಿದ್ದೆ ನನ್ನ ರಾಣಿ ದೆಸೆಯಿಂದ. ನಾನು ಎಷ್ಟೋ ಸುಖವಾಗಿದ್ದೆ ಗೊತ್ತೇ? ದಿನಾ 2-3 ಲೀಟ್ರು ಹಾಲು ಕೊಡೋಳು ಕಣಕ್ಕ ನನ್ನ ರಾಣಿ. ನನಗೆ ರಾಣಿ ಅಂದರೆ ಪಂಚ ಪ್ರಾಣ. ಆ ರಾಣಿಗೆ ನಾನಂದರೆ ಪಂಚ ಪ್ರಾಣ, ಗೊತ್ತೇನಕ್ಕ? ಅಯ್ಯೋ ದೇವ್ರೇ, ನೀನಂತೂ ಬಿಡಕ್ಕ, ನಮ್ಮ ಕಷ್ಟ ನಿಮಗೇನು ಅರ್ಥ ಆಗ್ಬೇಕು? ನನ್ನ ರಾಣಿ ದೆಸೆಯಿಂದ ನಾನು 2-3 ಏನೋ ಲೀಟ್ರು ಹಾಲು ತಕ್ಕಂತಿದ್ದೆ ನಾನು ದಿನಾ, ಗೊತ್ತೇ ನಿನಗೆ? ಅದಿಲ್ಲ ಅಂದರೆ ನಾನು ಬದುಕೋದೇ ಇಲ್ಲ ಕಣೆ ಅಕ್ಕ.
ಏನು ಅಣ್ಣದು, ನೀವು ಏನು ಹೇಳ್ತಾ ಇದ್ದೀರಾ ಅಣ್ಣ? ಅದು ನಿಮ್ಮ ರಾಣಿ ದಿನಕ್ಕೆ 2-3 ಲೀಟ್ರ್ ಹಾಲು ಕೊಡ್ತಾವಳ? ಅಯ್ಯೋ, ಹೌದಾ? ಅದು ಮನುಷ್ಯರಿಂದ ಸಾಧ್ಯ ಆಗುತ್ತಾ? ಅಯ್ಯೋ ಲೋಲಕ್ಕ, ಏನಿದು? ನಿಮ್ಮೂರಲ್ಲಿ ಏನೆಲ್ಲ ವಿಚಿತ್ರ ಅದ್ಭುತ ನಡೀತವೆ, ನನಗೆ ಗೊತ್ತೇ ಇರಲಿಲ್ಲ ಇದೆಲ್ಲ.
ಅಯ್ಯೋ ಮುಬಿನ, ನನಗೂ ಈಗ ಕಣೆ ಗೊತ್ತಾಗ್ತಿರೋದು ನಮ್ಮೂರಲ್ಲಿ ಹಿಂಗೆಲ್ಲ ನಡೀತವೆ ಅಂತ. ಅಲ್ಲ ಕಣ ಅಪರೂಪದ ನಿನ್ ರಾಣಿ ಅಂತ ಬಲಿಷ್ಠವಾಗಿರ್ಬೇಕು ಅಂತ ತಿನ್ನಕ್ಕೆ ಏನ್ ಕೊಡ್ತಿದ್ಯೋ? ದಿನಕ್ಕೆ 2-3 ಲೀಟರ್ ಹಾಲು ಕೊಟ್ರೆ ಅದನ್ನ ತಕೊಂಡು ಏನ್ ಮಾಡ್ತಿದ್ದೆ ನೀನು? ಏನಾನ ಮಾರಕ್ ಹೋಗ್ತಿದ್ದೆ ಅಥವಾ ಹಾಲಿನ ಡೈರಿಗೆ ಏನಾನ ಹಾಕ್ತಿದ್ದೇನೋ? ನನಗೆ ಕೇಳಿ ನನಗೇನೆ ಒಂದ್ ಕ್ಷಣ ಹೆಂಗಾಗ್ತೈತಂದ್ರೆ, ಅಯ್ಯಪ್ಪ, ನಿನ್ ರಾಣಿ ಬಾರಿ ಗಟ್ಟಿ ಇದ್ದಾಳೆ ಬಿಡಪ್ಪ, ಅದಕ್ಕೆ ಪಾಪ ನೀನ್ ಕಷ್ಟಪಟ್ಟು ಹುಡುಕ್ತಿದ್ಯಾ. ಎಲ್ಲಿಗೆ ಹೋದ್ಲು ಏನು ಅಂತ ಗೊತ್ತಿದ್ರೆ ನಾನು ಸಹಾಯ ಮಾಡ್ತಿದ್ದೆ. ಫೋನ್ ಗೀನಿಲ್ಲ ಐತೇನೋ ನಿನ್ ರಾಣಿ ಹತ್ರ? ಮಾಡ್ತೀನಿ.
ಅಲ್ಲ ಲೋಲಕ್ಕ, ನೀವು ರಾಣಿ ಅಂದರೆ ಯಾರಂತ ಅಂದ್ಕೊಂಡಿದ್ದೀರಾ, ಏನು ಅಂದ್ಕೊಂಡಿದ್ದೀರಾ? ನೀನು ನನಗೆ ಒಂದು ಕ್ಷಣ ಎತ್ತೆತ್ತೆತ್ತ ಹೇಳಿ ಗಾಬರಿ ಮಾಡ್ತಿದ್ದೀಯವ. ಏ ತಿಗತ್ಲಾಗೆ ನಿನಗೇನು ತಲೆಗೇನು ಬುದ್ಧಿ ಆಯ್ತಾ, ಏನಾಯ್ತಾ? ನಾನು ರಾಣಿ ಅಂದರೆ ಮೊನ್ನೆ ನಾನು ಎರಡು ಇವನ್ ತಗೊಂಬಂದಿದ್ದೆ, ಒಂದು ಗಂಡು ಕತ್ತೆನ ಇನ್ನೊಂದು ಹೆಣ್ಣು ಕತ್ತೆ ಗೊತ್ತೇ? ಆ ಹೆಣ್ಣು ಕತ್ತೆ ಹೆಸ್ರೇ ರಾಣಿ ಅಂತ. ಅಯ್ಯೋ ನಿನ್ನ ಹುಚ್ಚು ಜನರ ಹತ್ರ ಮಾತಾಡ್ತಿದ್ದೀನಿ ನಾನು. ಹೋಗಕ್ಕ, ನೀನಂತೂ ಹುಡುಕೊಡಲ್ಲ, ನಾನೇ ಹುಡುಕ್ಯಂತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಹಾಳಾದನೆ, ನಿನ್ನ ಬಾಯಿಗೆ ಅದೇ ಬರ್ತತಿ ಇವಾಗ ನನಗೆ ಒಳ್ಳೊಳ್ಳೆ ಭಾಷೆ ಬೈಯಕ್ಕೆ. ಅಲ್ಲೋ, ಅದನ್ನ ಆಗ್ಲೇ ಬೊಗಳಕ್ಕೆ ಏನಾಗಿತ್ತ, ಕತ್ತೆ ಹುಡುಕ್ತಾ ಇದೀನಿ ಅಂತ. ನಾವು ಯಾರು ರಾಣಿ, ಯಾರು ಹೆಣ್ಮಕ್ಳು ಪಾಪ ತಪ್ಪಿಸ್ಕೊಂಬಿಟ್ಟದಾಳೆ, ಯಾವ ಊರೋ ಏನೋ, ಇವನು ಏನ್ ಸಂಬಂಧಿಕರು ಕರ್ಕೊಂಬಂದಾರೋ ಈ ಅತ್ತೆ ನಾನು ಯೋಚನೆ ಮಾಡಿ ಹೇಳಿದ್ರೆ ಅದ್ರಾಗ ಹಾಲು ಕೊಡ್ತತ್ತೆ ನನ್ನ ರಾಣಿ. ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಬೊಗಳ್ದಲ್ಲೋ. ಅಯ್ಯೋ ನಿನ್ನ, ಅದಕ್ಕೆ ನಿನಗೆ ಮುಳ್ಳಂದಿ ಅಂತ ಇಟ್ಟಿರೋದು. ಹೋಗ ಅದ್ಯಾವನು, ಇನ್ನೊಂದ್ಸರಿ ಇಲ್ಲೆಲ್ಲ ಅಡ್ಡಾಡ್ ನಿನಗೆ ಕಾಲ್ ಮುರಿದು ಕೈಯಾಗ ಕೊಡ್ತೀನಿ. ಇವ್ನ್ ರಾಣಿ ಅಂತ ರಾಣಿ, ಅದನ್ನ ಫಸ್ಟೇ ಬೊಗಳ ಬಿಟ್ಟು ಈಗ ಹೇಳ್ತದಾನೆ ನಮ್ಮನ್ನೇ ಹುಚ್ಚರು ದಡ್ರು ಅಂತ ಹೇಳ್ತೀಯನ? ನೀನ್ ಹುಚ್ಚ, ನಿಮ್ಮ ಅಪ್ಪ ಹುಚ್ಚ, ನಿಮ್ಮ ಇಡೀ ನಿಮ್ಮ ಏನ್ ಕುಟುಂಬ ಇರ್ತತ ಅವ್ರು ಹುಚ್ಚರಾಗಿರ್ತಾರ ನೋಡು.
ಇದೊಳ್ಳೆ ಸರಿಯಾತಪ್ಪ. ಓ ನಿಂದೊಳ್ಳೆ ಕತೆ ಕಣಕ್ಕೋ, ನಾನು ಹೇಳೋವರೆಗೂ ಸಮಾಧಾನ ಇಲ್ದಂಗೆ ನಾನೇ ನನ್ನ ರಾಣಿ ಕಾಣ್ತಿಲ್ಲ ಅಂತ ಹುಡ್ಕಾಡ್ಕೊಂಡು ಬಂದಿದ್ದೀನಿ. ನೀನೇ ನಾವು ಅಕ್ಕ ತಂಗಿ ಹೆಂಡ್ತಿ ಅಂತೆಲ್ಲ ತೆಗ್ದದ್ದು. ಈಗ ಅದೆಲ್ಲ ಬಿಡು, ಇಲ್ಲೆಲ್ಲ ನಾನು ನೋಡ್ದೋ ಇಲ್ಲ ಅದನ್ನೇ ಹೇಳತ್ಲ, ಹೋಗಿ ಹುಡ್ಕೊಂಡಾನ ಹೋಗ್ತೀನಿ ನನ್ನ ರಾಣಿನ.
ಅಲ್ಲ ಕಣೇ ಲೋಲಿ, ಅಯ್ಯ ಅಯ್ಯಯ್ಯ, ನಾನು ಊರೆಲ್ಲ ಹುಡುಕ್ ಬಂದೆ, ಈ ಮೂಲೆಗೆ ಬಂದು ಸೇರ್ಕೊಂಡದಾಳೆ. ಅಯ್ಯೋ ಅಯ್ಯೋ, ನಿನ್ಗೇನು ಬಂದತ್ತೆ? ಬರೀ ಮನೆ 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 ಸುತ್ತಕ್ ಹೋಗ್ತಾಳ ಕಣೆ. ನಾನ್ ನಮ್ಮಂತಕ್ ಬಂದಿಲ್ಲ ಏನಿಲ್ಲ, ಇಲ್ಲೆಲ್ಲೋ ಬಂದು ನಿಂತ್ಕೊಂಡು ಮಾತಾಡ್ತಾ ಇದೀಯಲ್ಲೇ ಲೋಲಿ. ಅಯ್ಯಯ್ಯ, ಬಂದೆ ನಮ್ಮ ಯಾರಿಸಲಕ್ಕ, ಬಾ ಬಾ. ಇವನ ಇದಾನಲ್ಲ ಇವನು ಅಪರೂಪದ ಮುಳ್ಳಂದಿ, ನನಗೇನೆ ಯಾಮಾರಿಸಿ ಹುಚ್ಚಿ ದಡ್ಡಿ ಅಂತ.
ಅಂತಾನಲ್ಲೇ. ನೋಡೆ ಅಕ್ಕ, ಇವ್ನು ಹಿಂಗ್ ಅನ್ಬೋದೆ ನನ್ನ. ಅಲ್ಲ ಕಣೆ, ಮಕಾನೆ ಒಳ ಕಂಡ ಸುರ್ಕೊಂಡಿಯಲ್ಲ ಮಕದ ಮೇಲೆ, ಏನಾತೆ? ಅಲ್ಲ, ಅವನ್ ತಗೇನು ಕ್ಯಾತೆ ತಕೊಂಡ್ ಜಗಳ ಮಾಡ್ದೆ ನೀನು? ನಾನು ನಿನ್ನ ಅದ್ಯಾತೋ ಕೇಳೋಣಂತ ನಿಮ್ಮಂತಕ್ ಹೋಗಿದ್ದೆ. ನಿಮ್ಮತ್ತೆ ನೋಡಿದ್ರೆ ಇಲ್ಲ ಕಣವ, ಅವಳು ಬೆಳಗ್ಗೆ ಹೋದಳು, ಎಲ್ಲ ಹಾಳಾಗ್ ಹೋಗಿದ್ದಾಳು ಅಂತ ಬೈಕೊಂಡ್ ಕುಂತೋದ್ಲು. ನಾನು ಹಿಂಗೆ ಅಡ್ಡಾಡ್ಕೊಂಡ್ ಬಂದೆ, ನೀನ್ ನೋಡಿದ್ನಲ್ಲ, ಅಲ್ಲೇ ಇವಳು ಲೋಲಾಕ್ಷಿ ಆಗಿದ್ದಾಳಂತ ಬಂದವ ಇಲ್ಲಿಗೆ. ಏನಾತ? ಅವನೇನ್ ಮಾಡ್ದೆ ನಿನ್ನ? ಏನ್ ಮಾಡ್ದಲೆ? ಏನ ಅಲ್ಲಿ ಮಂತೆಗೆ ಹೊಲ್ದಾಗ ಏನನ್ನ ಕೆಲಸ ಮಾಡ ಬಿಟ್ಟು ನೀನೇನ್ ಮಾಡ್ತಿದ್ದೆ ಇಲ್ಲಿ? ನೀವು ಯಾರಂತ ಗೊತ್ತಾಗ್ಲಿಲ್ಲಮ್ಮ. ಏನ್ ಈ ಊರಿಗೆ ಹೊಸಬ್ರೇನ್ ನೀವು, ಅಥವಾ ಏನನ ಯಾವ್ದನ ಊರಿಂದ ಬಂದಿದ್ದೀರಿ? ಯಾರಮ್ಮ ನೀನು? ಏನ್ ನಿನ್ನ ಹೆಸರು? ಅಕ್ಕ, ನಮ್ದು ಹೆಸರು ಮುಬಿನಾ ಅಂತೇಳಿ. ಇದು ನಮ್ಮ ಗರ್ರು. ನಾವು ಇನ್ ಮುಂದೆ ಇಲ್ಲೇ ಇರ್ತೀವಿ. ನಾವು ಬೆಂಗಳೂರಲ್ಲಿ ಇದ್ವಿ ಇಷ್ಟು ದಿನ. ಈಗ ನಿನ್ನೆ ನಿನ್ನೆ ಬಂದ್ವಿ. ನಿನ್ನೆ ಇಲ್ಲೇ ನಾವು ಇದ್ದು ಬಿಡೋಣ ಅಂತೇಳಿ ನಾವು ನಮ್ಮದು ಮರಂದು ಬಂದು ಇಲ್ಲೇ ಸೇರ್ಕೊಂಡ್ಬಿಟ್ಟಿದ್ದೀವಿ. ನಿಮ್ಮ ಹೆಸರು ಅಕ್ಕ? ನಾನು ಇನ್ನು ಮುಂದೆ ಇದೇ ಊರಲ್ಲಿ ಇರ್ತೀನಿ. ನೀವೆಲ್ಲ ನನ್ನ ಜೊತೆ ಬಂದು ಮಾತಾಡಿ. ನಿಮ್ಮನೆ ಹತ್ರ ನಾನು ಬಂದು ಮಾತಾಡ್ತೀನಿ. ಇಲ್ಲೇ ನಮ್ಮ ಮರೊಂದು ಇದಾರಲ್ಲ, ಅವರು ಶಾಪಿಗೆ ಹೋಗಿದ್ದಾರೆ. ಥೋ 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 ಥೋ, ವಿಶಾಲಕ್ಕ, ಫಸ್ಟ್ ನನ್ನದು ಕಷ್ಟ ಕೇಳಿ ಅದು ಬಗೆಹರಿಸ್ತೀಯಾ? ಆಮೇಲೆ ಇವ್ರು ಯಾರು ಏನು ಎತ್ತ ಅಂತ ನಾನೇ ಇವ್ರನ್ನ ನಿನಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಸುಮ್ಮನಿರು. ನೀನಂತ ನೀನು ಅಲ್ಲಿ ಫಸ್ಟ್ ಅವ್ನಿಗೇನು ಬೈತೀಯಾ, ಏನ್ ಮಾಡ್ತೀಯ ನೋಡು. ಇಲ್ಲ ನಾನೇ ನಾಲ್ಕು ಬಾರಿಸಿ ಬಿಡ್ತೀನಿ ಅವನ್ನ. ಏನೋ ನಿಮ್ಮ ಮನೆ ಕೆಲಸದಾನಂತ ಸುಮ್ಬಿಟ್ಟಿದ್ದೀನಿ, ಇಲ್ಲ ಬೇರೆ ಯಾರನ್ನ ಆಗಿದ್ರೆ ಏನ್ ಮಾಡ್ತಿದ್ನ ನನಗೆ ಗೊತ್ತಿಲ್ಲ. ಸೊ ಅಂಥದ್ದೇನ್ ಮಾಡಿದ್ನೆ ಅವನು? ಏ, ಏನ್ ಮಾಡ್ದೆ ಹೇಳಲೆ? ಅಲ್ಲ ಕಣ, ಅಲ್ಲಿ ನೋಡಿದ್ರೆ ನಮ್ಮ ಮನೆಯವ್ರು ನೀನ್ ಹುಡುಕಾಡೋರು, ನೀನ್ ಬಂದು ಇಲ್ಲಿ ಸೇರ್ಕೊಂಡಿದ್ಯಾ. ಅದೇನ್ ಮಾಡ್ದೆ ಅವಳನ್ನ? ಏನಂದೆ ನೀನು?
ಅಮ್ಮವ್ರೆ, ನಾನು ಮೊನ್ನೆ ನಾನು ರಾಜ ರಾಣಿ ಇಬ್ಬರನ್ನ ಕರ್ಕೊಂಬಂದದ್ದಿಲ್ಲೇ. ನನ್ನ ರಾಣಿ ಎಲ್ಲ ತಪ್ಪಿಸ್ಕೊಂಬಿಟ್ಟಿದ್ದಾಳೆ. ನಾನು ಅದನ್ನು ಹುಡ್ಕ್ಯಂತ ಬಂದೆ. ಹುಡ್ಕ್ಯಂಬಂದು ನಾನಿಲ್ಲಿ ಹೊತ್ಕೊಂತ ನಿಂತಿದ್ದೆ. ಇವಕ್ಕನೇ ಬಂದು ನಿನ್ನ ಅಕ್ಕನೇ ತಂಗಿನೇ ಹೆಂಡ್ತಿನೇ ಯಾತೆತ್ತ ಕೇಳ್ದು. ಅಲ್ಲ ಕಣಕ್ಕ, ಹಿಂಗಿಂಗೆ ಹಿಂಗಿಂಗೆ ಅಂತ ನಾನು ಹೇಳ್ದೆ. ಅದಕ್ಕೆ ಇವಾಗ ಹಿಂಗೆ ಸಿಟ್ಟಾಗೈತೆ. ನಾನೇನು ಮಾಡೋಣ ಅಮ್ಮವ್ರೆ? ಇದ್ರಲ್ಲಿ ನಂದೇನು ತಪ್ಪೈತೆ?
ಓ, ಅಷ್ಟೇನೆ? ಅಯ್ಯೋ, ನಿನ್ ರಾಣಿ ಅಲ್ಲಿ ಹೊಲ್ತಾಗೆಲ್ಲ ಆ ಕಡೆ ಲಾಸ್ಟಿಗೆ ಹೋಗಿದ್ಲಂತಪ್ಪ. ಅಲ್ಲಿ ನೀರೇನೋ ಕುಡಿಯಳಂತೆ. ನಮ್ಮ ಮನೆಯವ್ರು ತಂದು ಅಲ್ಲಿ ಕಟ್ಟಾಕಿದಾರ ನೋಡು. ಹೋಗೀಗ. ಅಯ್ಯೋ ಬಾರಿ, ಇಷ್ಟಕ್ಕೆ ಏನೋ ಆಗತ್ತೇನೋ ನನಗೆ ಮಾತಾಡ್ತಾ ಇದ್ದಾಳೆ ಇವಳು. ಬಾರಿ, ಅಲ್ಲಿ ಮನೆ ಹತ್ರಕ್ಕೆ ಹೋಗೋಣ. ವಿಶಾಲಕ್ಕ, ನನಗೆ ಅದಕ್ಕೆಲ್ಲ ಬೇಜಾರಾಗ್ತಿಲ್ಲ. ಇವನು ರಾಣಿ 2 ಲೀಟರ್ ಹಾಲು ಕೊಡ್ತಿದ್ದಲ್ಲೇ, 3 ಲೀಟರ್ ಹಾಲು ಕೊಡ್ತಿದ್ದಲ್ಲೇ ಅಂತ ಗೋಳಾಡೋನು. ನನಗೆ ಇದೇನಪ್ಪ, ಮನುಷ್ಯರು 2-3 ಲೀಟರ್ ಹಾಲು.
ಕೊಡ್ತಿದ್ದಾರಂತ ನನಗಾತು. ಆಮೇಲೆ ಹಿಂಗಿಂಗೆ ಹಂಗಂಗೆ ಅಂತ ಹೇಳ್ದ. ಅಯ್ಯೋ, ಇವನು ಎಂಥಾನಿರ್ಬೇಕು, ನನ್ನೇ ಯಾಮಾರಿಸ್ಬಿಟ್ನಲ್ಲ ಅಂತ ನನಗೆ ಸಿಟ್ಟು ಬಂತು. ಅದ್ರಲ್ಲಿ ನನ್ನ ಓಜ್ಜಿ ದಡ್ಡಿ ಪೆದ್ದಿ ಅಂತಾನೆ. ನಿನಗೆ ಎಷ್ಟು ಧೈರ್ಯ ಇರಬೇಕು?
ಅಕ್ಕೋ, ಮತ್ತು ನನ್ನ ರಾಣಿ 2-3 ಲೀಟ್ರ್ ಹಾಲು ಕೊಡ್ತಾಳೆ ಕಣಕ್ಕೋ. ನಿನಗೇನು ಗೊತ್ತೈತೆ ಅದ್ರ ಬೆಲೆ ತೂಕ? ನಾನು ಹಿಂಗೆ ಹಾಲು ಯಾರಾನ ಕೇಳಿದರೆ ಒಂದು ಇಷ್ಟಿಷ್ಟು ಲೋಟಕ್ಕೆ 100 ರೂಪಾಯಿ ಇಸ್ಕೊಂತೀನಿ ಗೊತ್ತೇ? ಹಂಗೇನೆ 1 ಲೀಟ್ರ್ 2 ಲೀಟ್ರ್ ಕೊಟ್ಟರೆ ಸಾವಿರಾರು ರೂಪಾಯಿ ಗಟ್ಟಲೆ ನಾನು ದುಡ್ಕೊಂತೀನಿ ಒಂದು ದಿನಕ್ಕೇನೆ. ಅದನ್ನು ಹೇಳ್ದು ನಾವು. ನೀನೇನಕ್ಕ ನೀನು ಹಿಂಗಂತಿ? ಕತ್ತೆ ಹಾಲಿಂದ ಎಷ್ಟೆಲ್ಲ ಉಪಯೋಗ ಐತೆ. ನೀನು ಸಣ್ಣಳಿದ್ದಾಗ ನಿನಗೂ ಕುಡಿಸಿರ್ತಾರೆ, ನಿನಗೆ ಗೊತ್ತಿರಲ್ಲ ಅಷ್ಟೇನೆ. ನೋಡ್ರಿ ಅಮ್ಮವ್ರು ಇವರು, ನಾನು ನನ್ನ ರಾಣಿ ಹತ್ರಕ್ಕೆ ಹೋಗ್ಬೇಕು. ಹೋಗ್ತೀನಿ ಅಮ್ಮರೇ, ಹೋಗ್ತೀನಿ ಅಮ್ಮರೇ. ಹಂಗಾರೆ ನನ್ನ ರಾಣಿ ಅಲ್ಲೇ ಇತ್ತು ತಾನೇ?
ಹ್ಞೂ ಕಣ, ಅಲ್ಲೇ ಐತೆ, ಹೋಗ. ಹ್ಞೂ, ನಾನು ಅವಳು ಸಮಾಧಾನ ಮಾಡ್ತೀನಿ, ಹೋಗ್ ಸರ್ನ. ಅಲ್ಲೆಲ್ಲ ಕೂಲಿಯರ್ ಬಂದಿದ್ರು, ಅದೇನೇನು ಮಾಡ್ತಿದ್ರು ಏನೇನಿಲ್ಲ. ನೀನು ನೋಡಿದ್ರೆ ಇಲ್ಲ ಅಡ್ಡಾಡ್ಕೊಂಡ್ ಬಂದಿದ್ಯಾ. ಸರ್ನ ಹೋಗಿ ಅದೇನು ಕೆಲಸ ನೋಡೋಗ.